ಹಾಸನಾಂಬೆ ಸಾರ್ವಜನಿಕ ದರ್ಶನಕ್ಕೆ ಇವತ್ತು ಕೊನೆಯ ದಿನ. ಮಳೆಯ ನಡುವೆಯೇ ಭಕ್ತರಿಂದ ಅಮ್ಮನವರ ದರ್ಶನ ಪಡೆಯಲಾಗ್ತಾ ಇದೆ. ಮಧ್ಯರಾತ್ರಿಯಿಂದಲೇ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ಭಕ್ತರು. ರಾತ್ರಿ ಏಳು ಗಂಟೆವರೆಗೆ ಮಾತ್ರ ಸಾರ್ವಜನಿಕರಿಗೆ ದರ್ಶನದ ಭಾಗ್ಯ ಇದೆ. ಹಾಸನಾಂಬೆಯ ದರ್ಶನವನ್ನ ಪಡೆದಿದ್ದಾರೆ ಇತ್ತ ನಟ ಧ್ರುವ ಸರ್ಜಾ. ಇವರಿಗೆ ಬರೋಬ್ಬರಿ ಇಪ್ಪತ್ಮೂರು ಲಕ್ಷ ಜನ ಹಾಸನಾಂಬೆಯ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಟಿಕೆಟ್ ಹಾಗೆ ಲಡ್ಡು ಮಾರಾಟದಿಂದ ಇಪ್ಪತ್ತು ಕೋಟಿ ಆದಾಯ ಈ ಬಾರಿ ಇಲ್ಲಿವರೆಗೂ ಲಭ್ಯವಾಗಿದೆ.
ಒಂದಿದ್ರು ಕೊಡ್ರಿ ನೋಡಿ ಇವತ್ತು. ಆಯ್ ಬಿಡು.
ದೇವಸ್ಥಾನಕ್ಕೆ ಬಂದಿದ್ದು ತುಂಬಾನೇ ಖುಷಿ ಆಯ್ತು. ಆ ತಾಯಿ ಸನ್ನಿಧಿಯಲ್ಲಿ ನಿಂತ್ಕೊಂಡಾಗ ತುಂಬಾನೇ ಒಂದು ಪಾಸಿಟಿವ್ ವೈಬ್ಸ್ ಇತ್ತು. ತುಂಬಾ ಇತಿಹಾಸ ಇರುವಂತ ಒಂದು ಪುಣ್ಯಕ್ಷೇತ್ರ ಇದು. ಆ ತಾಯಿ ಕೃಪೆ ಎಲ್ರ ಮೇಲೂ ಇರ್ಲಿ. ಇವತ್ತು ನಾನು ನಮ್ಮ ತಂದೆ ಮತ್ತೆ ಫ್ರೆಂಡ್ಸ್ ಒಟ್ಟಿಗೆ ಬಂದಿದ್ದೆ ಸರ್. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. ಅದೇ ತುಂಬಾ ಆರ್ಗನೈಸ್ಡ್ ಆಗಿದೆ, ಎಲ್ರಿಗೂ ಅನುಕೂಲ ಆಗಂಗಿದೆ. ಸೊ ಖುಷಿ ಆಯ್ತು. ನಾನು ನಮ್ಮ ತಂದೆ ಬಂದಿದ್ವಿ ಮತ್ತೆ ಸ್ನೇಹಿತರೊಟ್ಟಿಗೆ ಬಂದಿದ್ವಿ. ಹ್ಮ್ ಹೌದೌದೌದು, ಇವತ್ತು ಕೊನೆ ದಿವಸ ನಾವು ಬಂದಿದ್ದು. ಆ ತಾಯಿ ದರ್ಶನ ಆಯ್ತು, ತುಂಬಾನೇ ಖುಷಿ ಆಯ್ತು. ದೇವಸ್ಥಾನಕ್ಕೆ ಬಂದಿದ್ದು ತುಂಬಾನೇ ಖುಷಿ ಆಯ್ತು. ಆ ತಾಯಿ ಸನ್ನಿಧಿಯಲ್ಲಿ ನಿಂತ್ಕೊಂಡಾಗ ತುಂಬಾನೇ ಒಂದು ಪಾಸಿಟಿವ್ ವೈಬ್ಸ್ ಇತ್ತು. ತುಂಬಾ ಇತಿಹಾಸ ಇರುವಂತ ಒಂದು ಪುಣ್ಯಕ್ಷೇತ್ರ ಇದು. ಆ ತಾಯಿ ಕೃಪೆ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಕುಶವಂತ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಕುಶವಂತ್, ಇವತ್ತು ಹಾಸನಾಂಬೆಯ ಸಾರ್ವಜನಿಕ ದರ್ಶನಕ್ಕೆ ಕಡೇ ದಿನ. ಮಧ್ಯರಾತ್ರಿಯಿಂದಲೂ ಕೂಡ ಭಕ್ತ ಸಾಗರ ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನ ಪಡೆದುಕೊಳ್ತಿದ್ದಾರೆ ಅನ್ನೋ ಮಾಹಿತಿ. ಸದ್ಯಕ್ಕೆ ಯಾವ ರೀತಿ ಇದೆ ವ್ಯವಸ್ಥೆಗಳು, ಯಾವ ರೀತಿ ದರ್ಶನ ಆಗ್ತಾ ಇದೆ, ಅಲ್ಲಿನ ಚಿತ್ರಣವನ್ನ ವಿವರಿಸ್ತಾ ಹೋಗೋದಾದ್ರೆ.
ಆ ಸ್ಮಿತಾ, ಇವತ್ತು ಹಾಸನಾಂಬ ವರ್ಷಕ್ಕೊಮ್ಮೆ ಬಾಗಿಲು ತೆಗೆಯುವಂತಹ Hasanamba devi ದರ್ಶನಕ್ಕೆ ಕೊನೆ ದಿನದ ಅವಕಾಶ. ನಾನೀಗ ಹಾಸನಾಂಬ ದೇವಿಯ ಧರ್ಮ ದರ್ಶನದ ಸಾಲು ಪ್ರಾರಂಭ ಎಲ್ಲಾಗುತ್ತೆ ಆ ಜಾಗದಿಂದ ನಿಮ್ಗೆ ದೃಶ್ಯಗಳನ್ನ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೋಡ್ಬೋದು, ಆ ಹಾಸನಾಂಬ ಧರ್ಮ ದರ್ಶನಕ್ಕೆ ಮಾಡಿರುವಂತಹ ಕ್ಯೂ ಈಗ ಹಾಸನಾಂಬ ದೇವಾಲಯದ ಹಿಂಭಾಗದಿಂದ ಬಿಎಂ ರೋಡ್ ನಲ್ಲಿ ಹೆಚ್ಚಿಗೆ ಇನ್ನೂ ಮೂರು ಕಿಲೋಮೀಟರ್ ಹೆಚ್ಚಿಗೆ ಏನ್ ಬ್ಯಾರಿಕೇಡ್ ಹಾಕಿದ್ರು, ಒಟ್ಟಾರೆಯಾಗಿ ಸಾಧಾರಣ ಏಳು ಕಿಲೋಮೀಟರ್ ಅಷ್ಟು ಈ ಬ್ಯಾರಿಕೇಡ್ ನೊಳಗೆ ಜನ ಸುತ್ತಿ ಬರಬೇಕಾಗತ್ತೆ. ಅದರ ತುಂಬಾ ಭರ್ತಿಯಾಗಿರುವಂತಹ ಏನು ಜನ ಸಾಗರ ಹರಿದು ಬಂದಿರುವಂತದ್ದನ್ನ ದೃಶ್ಯದಲ್ಲಿ ನೋಡಬಹುದಾಗಿದೆ ಸ್ಮಿತಾ. ರಾಜ್ಯದ ನಾನಾ ಕಡೆಯಿಂದ ಇವತ್ತು ರಾತ್ರಿಯಿಂದಲೇ ಹಾಸನಾಂಬ ದೇವಿ ದರ್ಶನಕ್ಕೆ ಬಂದು ಸರದಿ ಸಾಲಿನಲ್ಲಿ ನಿಂತಿದ್ದಾರೆ. ಕೆಲವರು ಹನ್ನೆರಡು ಗಂಟೆಯಿಂದ ಬಂದು ನಿಂತು ಬೆಳಗಿನ ಜಾವ ಕೂಡ ಹಾಸನಾಂಬ ದೇವಿ ದರ್ಶನವನ್ನ ಪಡೆದಿರುವಂತದ್ದು ಈಗ ನೋಡ್ಬೋದು. ನಾನು ಈಗ ಏನು ಸರದಿ ಸಾಲಿನ ಇನ್ನೊಂದು ಭಾಗವನ್ನ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ಇಲ್ಲೂ ಕೂಡ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಜೊತೆಗೆ ಬಸವೇಶ್ವರ ವೃತ್ತ ಏನಿದೆ ಹಾಸನದ, ಆ ವೃತ್ತದ ಬಳಿ ಯಾವ ರೀತಿ ಚಿತ್ರಣ ಇದೆ ಅನ್ನೋದನ್ನು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಏನು ವಿಶೇಷ ಚೇತನರಿಗೆ ಅಂದ್ರೆ ಯಾರು ನಡ್ಕೊಂಡು ಬಂದು ಅವರಿಗೆ ಹೋಗ್ಲಿಕ್ಕಾಗದೇ ಇಲ್ಲ ಅಥವಾ ವಿಶೇಷ ಚೇತನ ಚೇತನರಿದ್ದಾರೆ ಅಂತವರಿಗೆ ಈ ರೀತಿ ವಾಹನಗಳನ್ನ ಮಾಡಿ ಇದರಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮೂಲಕ ಅವರನ್ನ ಕರೆದುಕೊಂಡು ಹೋಗಿ ತೋರಿಸ್ಲಿಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇನ್ನ ಈ ಒಂದು ಸರ್ಕಲ್ ನಲ್ಲಿ ಈ ತರ ಭಾರಿ ವಾಹನಗಳಿಗೆ ಪ್ರವೇಶವನ್ನ ಕೂಡ ನಿರ್ಬಂಧವನ್ನ ಹೇರಿದ್ದಾರೆ. ಒಟ್ಟಾರೆಯಾಗಿ ಇವತ್ತು ಹಾಸನಾಂಬ ದೇವಿ ದರ್ಶನ ಮಹೋತ್ಸವ ಸಂಜೆ ಏಳು ಗಂಟೆಗೆ ಕೊನೆಯಾಗುತ್ತೆ. ಏಳು ಗಂಟೆಗೆ ಅಂದ್ರೆ ಒಂದು ಗಂಟೆ ಮುಂಚೆಲೆ ಹಾಸನಾಂಬ ದೇವಿ ಪ್ರವೇಶ ದ್ವಾರ ಎಲ್ಲವನ್ನು ಕೂಡ ನಾಲ್ಕೈದು ಗಂಟೆಗೆ ಮುಚ್ತಾರೆ. ಆ ಪ್ರವೇಶ ದ್ವಾರದ ಒಳಗೆ ಬಂದು ಎಷ್ಟು ಜನ ಇರ್ತಾರೆ ಅವರಿಗೆ ಏಳು ಗಂಟೆವರೆಗೆ ಏನು ಹಾಸನಾಂಬ ದೇವಿ ನೋಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಎಂದಿನಂತೆ ಬಲಿಪಾಡ್ಯಮಿ ಮಾರನೇ ದಿನ ಗುರುವಾರ ಹಾಸನಾಂಬ ದೇವಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹಾಸನಾಂಬ ದೇವಿ ಗರ್ಭಗುಡಿ ಬಾಗಿಲನ್ನ ಮುಚ್ಚಲಾಗುತ್ತೆ. ಒಟ್ಟಾರೆಯಾಗಿ ಈ ಬಾರಿ ಹಾಸನಾಂಬ ದೇವಿ ದರ್ಶನಕ್ಕೆ ಸರದಿ ಸಾಲಿನಲ್ಲೂ ಕೂಡ ಅತಿ ಹೆಚ್ಚು ಜನ ಬಂದಿದ್ದು, ಸುಮಾರು ಇಪ್ಪತ್ಮೂರು ಲಕ್ಷ ಜನ ಹಾಸನಾಂಬ ದೇವಿ ದರ್ಶನವನ್ನ ಮಾಡಿರುವಂತದ್ದು. ಈಗಾಗಲೇ ಇಪ್ಪತ್ತು ಕೋಟಿಗೂ ಅಧಿಕ ಹಾಸನಾಂಬ ದೇವಿಗೆ ಆದಾಯ ಹರಿದು ಬಂದಿರುವಂತದ್ದು. ಸ್ಮಿತಾ,
ಧನ್ಯವಾದ ಖುಷ್ವಂತ್ ಮಾಹಿತಿಗಾಗಿ. ಹಾಸನಾಂಬೆ ಸಾರ್ವಜನಿಕ ದರ್ಶನಕ್ಕೆ ಇವತ್ತು ಕೊನೆಯ ದಿನ. ಮಳೆಯ ನಡುವೆಯೇ ಭಕ್ತರಿಂದ ಅಮ್ಮನವರ ದರ್ಶನ ಪಡೆಯಲಾಗ್ತಾ ಇದೆ. ಮಧ್ಯರಾತ್ರಿಯಿಂದಲೇ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ಭಕ್ತರು. ರಾತ್ರಿ ಏಳು ಗಂಟೆವರೆಗೆ ಮಾತ್ರ ಸಾರ್ವಜನಿಕರಿಗೆ ದರ್ಶನದ ಭಾಗ್ಯ ಇದೆ. ಹಾಸನಾಂಬೆಯ ದರ್ಶನವನ್ನ ಪಡೆದಿದ್ದಾರೆ ಇತ್ತ ನಟ ಧ್ರುವ ಸರ್ಜಾ. ಇವರಿಗೆ ಬರೋಬ್ಬರಿ ಇಪ್ಪತ್ಮೂರು ಲಕ್ಷ ಜನ ಹಾಸನಾಂಬೆಯ ದರ್ಶನವನ್ನ ಪಡೆದುಕೊಂಡಿದ್ದಾರೆ. ಟಿಕೆಟ್ ಹಾಗೆ ಲಡ್ಡು ಮಾರಾಟದಿಂದ ಇಪ್ಪತ್ತು ಕೋಟಿ ಆದಾಯ ಈ ಬಾರಿ ಇಲ್ಲಿವರೆಗೂ ಲಭ್ಯವಾಗಿದೆ.
ಒಂದಿದ್ರು ಕೊಡ್ರಿ ನೋಡಿ ಇವತ್ತು ಆಯ್ ಬಿಡು.
ದೇವಸ್ಥಾನಕ್ಕೆ ಬಂದಿದ್ದೆ, ತುಂಬಾನೇ ಖುಷಿ ಆಯ್ತು. ಆ ತಾಯಿ ಸನ್ನಿಧಿಯಲ್ಲಿ ನಿಂತ್ಕೊಂಡಾಗ ತುಂಬಾನೇ ಒಂದು ಪಾಸಿಟಿವ್ ವೈಬ್ಸ್ ಇತ್ತು. ತುಂಬಾ ಇತಿಹಾಸ ಇರುವಂತ ಒಂದು ಪುಣ್ಯಕ್ಷೇತ್ರ ಇದು. ಆ ತಾಯಿ ಕೃಪೆ ಎಲ್ರ ಮೇಲೂ ಇರ್ಲಿ. ಇವತ್ತು ನಾನು ನಮ್ಮ ತಂದೆ ಮತ್ತೆ ಫ್ರೆಂಡ್ಸ್ ಒಟ್ಟಿಗೆ ಬಂದಿದ್ದೆ ಸರ್. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. ಅದೇ ತುಂಬಾ ಆರ್ಗನೈಸ್ಡ್ ಆಗಿದೆ, ಎಲ್ರಿಗೂ ಅನುಕೂಲ ಆಗಂಗಿದೆ. ಸೊ ಖುಷಿ ಆಯ್ತು. ನಾನು ನಮ್ಮ ತಂದೆ ಬಂದಿದ್ವಿ ಮತ್ತೆ ಸ್ನೇಹಿತರೊಟ್ಟಿಗೆ ಬಂದಿದ್ವಿ.
ಹ್ಮ್ ಹೌದೌದು ಹೌದು ಇವತ್ತು ಕೊನೆ ದಿವಸ ನಾವು ಬಂದಿದ್ದು. ಆ ತಾಯಿ ದರ್ಶನ ಆಯ್ತು, ತುಂಬಾನೇ ಖುಷಿ ಆಯ್ತು. ದೇವಸ್ಥಾನಕ್ಕೆ ಬಂದಿದ್ದು ತುಂಬಾನೇ ಖುಷಿ ಆಯ್ತು. ಆ ತಾಯಿ ಸನ್ನಿಧಿಯಲ್ಲಿ ನಿಂತ್ಕೊಂಡಾಗ ತುಂಬಾನೇ ಒಂದು ಪಾಸಿಟಿವ್ ವೈಬ್ಸ್ ಇತ್ತು. ತುಂಬಾ ಇತಿಹಾಸ ಇರುವಂತ ಒಂದು ಪುಣ್ಯಕ್ಷೇತ್ರ ಇದು. ಆ ತಾಯಿ ಕೃಪೆ.
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಕುಶವಂತ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ಕುಶವಂತ್, ಇವತ್ತು ಹಾಸನಾಂಬೆಯ ಸಾರ್ವಜನಿಕ ದರ್ಶನಕ್ಕೆ ಕಡೇ ದಿನ, ಮಧ್ಯರಾತ್ರಿಯಿಂದಲೂ ಕೂಡ ಭಕ್ತ ಸಾಗರ ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನ ಪಡೆದುಕೊಳ್ತಿದ್ದಾರೆ ಅನ್ನೋ ಮಾಹಿತಿ. ಸದ್ಯಕ್ಕೆ ಯಾವ ರೀತಿ ಇದೆ ವ್ಯವಸ್ಥೆಗಳು, ಯಾವ ರೀತಿ ದರ್ಶನ ಆಗ್ತಾ ಇದೆ, ಅಲ್ಲಿನ ಚಿತ್ರಣವನ್ನ ವಿವರಿಸ್ತಾ ಹೋಗೋದಾದ್ರೆ.
ಆ ಸ್ಮಿತಾ, ಇವತ್ತು ಹಾಸನಾಂಬ ವರ್ಷಕ್ಕೊಮ್ಮೆ ಬಾಗಿಲು ತೆಗೆಯುವಂತಹ Hasanamba devi ದರ್ಶನಕ್ಕೆ ಕೊನೆ ದಿನದ ಅವಕಾಶ. ನಾನೀಗ ಹಾಸನಾಂಬ ದೇವಿಯ ಧರ್ಮ ದರ್ಶನದ ಸಾಲು ಪ್ರಾರಂಭ ಎಲ್ಲಾಗುತ್ತೆ ಆ ಜಾಗದಿಂದ ನಿಮ್ಗೆ ದೃಶ್ಯಗಳನ್ನ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೋಡ್ಬೋದು, ಆ ಹಾಸನಾಂಬ ಧರ್ಮ ದರ್ಶನಕ್ಕೆ ಮಾಡಿರುವಂತಹ ಕ್ಯೂ ಈಗ ಹಾಸನಾಂಬ ದೇವಾಲಯದ ಹಿಂಭಾಗದಿಂದ ಬಿಎಂ ರೋಡ್ ನಲ್ಲಿ ಹೆಚ್ಚಿಗೆ ಇನ್ನೂ ಮೂರು ಕಿಲೋಮೀಟರ್ ಹೆಚ್ಚಿಗೆ ಏನ್ ಬ್ಯಾರಿಕೇಡ್ ಹಾಕಿದ್ರು, ಒಟ್ಟಾರೆಯಾಗಿ ಸಾಧಾರಣ ಏಳು ಕಿಲೋಮೀಟರ್ ಅಷ್ಟು ಈ ಬ್ಯಾರಿಕೇಡ್ ನೊಳಗೆ ಜನ ಸುತ್ತಿ ಬರಬೇಕಾಗುತ್ತೆ. ಅದರ ತುಂಬಾ ಭರ್ತಿಯಾಗಿರುವಂತಹ ಏನು ಜನ ಸಾಗರ ಹರಿದು ಬಂದಿರುವಂತದ್ದನ್ನ ದೃಶ್ಯದಲ್ಲಿ ನೋಡಬಹುದಾಗಿದೆ. ಸ್ಮಿತಾ, ರಾಜ್ಯದ ನಾನಾ ಕಡೆಯಿಂದ ಇವತ್ತು ರಾತ್ರಿಯಿಂದಲೇ Hasanamba devi ದರ್ಶನಕ್ಕೆ ಬಂದು ಸರದಿ ಸಾಲಿನಲ್ಲಿ ನಿಂತಿದ್ದಾರೆ. ಕೆಲವರು ಹನ್ನೆರಡು ಗಂಟೆಯಿಂದ ಬಂದು ನಿಂತು ಬೆಳಗಿನ ಜಾವ ಕೂಡ Hasanamba devi ದರ್ಶನವನ್ನ ಪಡೆದಿರುವಂತದ್ದು ಈಗ ನೋಡಬಹುದು. ನಾನು ಈಗ ಏನು ಸರದಿ ಸಾಲಿನ ಇನ್ನೊಂದು ಭಾಗವನ್ನ ತೋರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ಇಲ್ಲೂ ಕೂಡ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಜೊತೆಗೆ ಬಸವೇಶ್ವರ ವೃತ್ತ ಏನಿದೆ ಹಾಸನದ, ಆ ವೃತ್ತದ ಬಳಿ ಯಾವ ರೀತಿ ಚಿತ್ರಣ ಇದೆ ಅನ್ನೋದನ್ನು ಕೂಡ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಏನು ವಿಶೇಷ ಚೇತನರಿಗೆ ಅಂದ್ರೆ ಯಾರು ನಡ್ಕೊಂಡು ಬಂದು ಅವರಿಗೆ ಹೋಗ್ಲಿಕ್ಕಾಗದೇ ಇಲ್ಲ ಅಥವಾ ವಿಶೇಷ ಚೇತನ ಚೇತನರಿದ್ದಾರೆ ಅಂತವರಿಗೆ ಈ ರೀತಿ ವಾಹನಗಳನ್ನ ಮಾಡಿ ಇದರಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್ ಮೂಲಕ ಅವರನ್ನ ಕರೆದುಕೊಂಡು ಹೋಗಿ ತೋರ್ಸ್ಲಿಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇನ್ನ ಈ ಒಂದು ಸರ್ಕಲ್ ನಲ್ಲಿ ಈ ತರ ಭಾರಿ ವಾಹನಗಳಿಗೆ ಪ್ರವೇಶವನ್ನ ಕೂಡ ನಿರ್ಬಂಧವನ್ನ ಹೇರಿದ್ದಾರೆ. ಒಟ್ಟಾರೆಯಾಗಿ ಇವತ್ತು Hasanamba devi ದರ್ಶನ ಮಹೋತ್ಸವ ಸಂಜೆ ಏಳು ಗಂಟೆಗೆ ಕೊನೆಯಾಗುತ್ತೆ. ಏಳು ಗಂಟೆಗೆ ಅಂದ್ರೆ ಒಂದು ಗಂಟೆ ಮುಂಚೆಲೆ Hasanamba devi ಪ್ರವೇಶ ದ್ವಾರ ಎಲ್ಲವನ್ನು ಕೂಡ ನಾಲ್ಕೈದು ಗಂಟೆಗೆ ಮುಚ್ತಾರೆ. ಆ ಪ್ರವೇಶ ದ್ವಾರದ ಒಳಗೆ ಬಂದು ಎಷ್ಟು ಜನ ಇರ್ತಾರೆ ಅವರಿಗೆ ಏಳು ಗಂಟೆವರೆಗೆ ಏನು Hasanamba devi ನೋಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಎಂದಿನಂತೆ ಬಲಿಪಾಡ್ಯಮಿ ಮಾರನೇ ದಿನ ಗುರುವಾರ Hasanamba devi ಮಧ್ಯಾಹ್ನ ಹನ್ನೆರಡು ಗಂಟೆಗೆ Hasanamba devi ಗರ್ಭಗುಡಿ ಬಾಗಿಲನ್ನ ಮುಚ್ಚಲಾಗುತ್ತೆ. ಒಟ್ಟಾರೆಯಾಗಿ ಈ ಬಾರಿ Hasanamba devi ದರ್ಶನಕ್ಕೆ ಸರದಿ ಸಾಲಿನಲ್ಲೂ ಕೂಡ ಅತಿ ಹೆಚ್ಚು ಜನ ಬಂದಿದ್ದು, ಸುಮಾರು ಇಪ್ಪತ್ಮೂರು ಲಕ್ಷ ಜನ Hasanamba devi ದರ್ಶನವನ್ನ ಮಾಡಿರುವಂತದ್ದು. ಈಗಾಗಲೇ ಇಪ್ಪತ್ತು ಕೋಟಿಗೂ ಅಧಿಕ ಹಾಸನಾಂಬ ದೇವಿಗೆ ಆದಾಯ ಹರಿದು ಬಂದಿರುವಂತದ್ದು. ಸ್ಮಿತಾ.
ಧನ್ಯವಾದ ಕುಶವಂತ್ ಮಾಹಿತಿಗಾಗಿ.